ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ಆನ್ ಪ್ಯಾಸಿವ್ ಇಕೋಸಿಸ್ಟಮ್ ಮಾಹಿತಿಗೆ ಸ್ವಾಗತ. ಆನ್ ಪ್ಯಾಸಿವ್ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬೆಳವಣಿಗೆಯನ್ನ ಕಾಣ್ತಾ ಇದೆ. ಹಾಗೆ ಒಂದೆರಡು ಆ್ಯಪ್ ಲಾಂಚ್ ಆದಾಗಿನಂತೂ ಭಾರತದೆಲ್ಲೆಡೆ ಟ್ರೆಂಡಿಂಗ್ನಲ್ಲಿದೆ. ದೇಶದಲ್ಲಿನ ಬೆಳವಣಿಗೆಯಂತೆ ಆನ್ ಪ್ಯಾಸಿವ್ನಲ್ಲಿ ಕೂಡ ಸಾಕಷ್ಟು ಬದಲಾವಣೆಯನ್ನ ಕಾಣಬಹುದು. ಹಾಗಾದರೆ ನಿನ್ನೆ ನಡೆದ ವೆಬಿನಾರ್ ಮೀಟಿಂಗ್ನಲ್ಲಿ ಆನ್ ಪ್ಯಾಸಿವ್ನ CEO ಆಶ್ ಮುಫೇರ್ ಅವರು ಏನೆಲ್ಲ ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ, ಏನೆಲ್ಲ ಗುಡ್ ನ್ಯೂಸ್ಗಳ ಬಗ್ಗೆ ಮಾತಾಡಿದ್ದಾರೆ ಅಂತ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಹೊಸ ವರ್ಷ ಕಾಲಿಡ್ತಾ ಇದ್ದಾಗಲೇ ಆನ್ಪ್ಯಾಸಿವ್ನಲ್ಲಿರುವ ಎಲ್ಲ ಫೌಂಡರ್ಗಳಿಗೆ ಒಂದಲ್ಲ ಒಂದು ಬಿಗ್ ಅಪ್ಡೇಟ್ ಕೊಡ್ತಾ ಬಂದಿದ್ದು, ಕೊಟ್ಟಿರುವ ಎಲ್ಲ ಮಾಹಿತಿಯು ಕೂಡ ಸಂತಸವನ್ನ ಕೊಟ್ಟಿದೆ, ಹಾಗೆ ಭರವಸೆಯನ್ನ ಕೊಟ್ಟಿದೆ, ನಂಬಿಕೆ ಕೂಡ ಕೊಟ್ಟಿದೆ, ಆತ್ಮಸ್ಥೈರ್ಯವನ್ನ ತುಂಬಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿನ್ನೆ ನಡೆದ ಮೀಟಿಂಗ್ ನಲ್ಲಿ ಸ್ವತಃ ನೆಚ್ಚಿನ ಆಶ್ ಮುಫೇರ್ ಅವರು ಲೈವ್ಗೆ ಬಂದು ಮಲ್ಟಿ ರೀಜನ್ ಡೇಟಾ ಸೆಂಟರ್ಗಳ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಡೊಮೇನ್ ರಿಜಿಸ್ಟ್ರೇಷನ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಹೊಸ ಬಿಸಿನೆಸ್ ಮಾಡೆಲ್ ಮತ್ತು OMEDIA, ತದನಂತರ ಟ್ರಾಫಿಕ್ಗೆ ಸಂಬಂಧಿಸಿದಂತೆ ಕೆಲವು ಮಾತುಕತೆಗಳನ್ನ ಆಡಿದ್ದಾರೆ. ಇನ್ನು ನೆಗೆಟಿವ್ ಮಾತಾಡೋರ ಬಗ್ಗೆ ಕೂಡ ಕೆಲವು ವಿಚಾರಗಳ ಬಗ್ಗೆ ಚರ್ಚೆ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಡೇಟಾ ಸೆಂಟರ್ಗಳ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಇನ್ನು ಮುಂದೆ ಡೇಟಾ ಸೆಂಟರ್ನಲ್ಲಿ ಅನ್ಲಿಮಿಟೆಡ್ ಡಾಟಾ ನಾವು ಯೂಸ್ ಮಾಡಬಹುದು. ಎಕ್ಸಾಂಪಲ್ ಮೂಲಕ ಹೇಳೋದಾದ್ರೆ, ಮಿಲಿಯನ್ನಷ್ಟು ಜನ ಬಂದರೂ ಕೂಡ ನಾವು ಯಾವುದೇ ಅಡೆತಡೆ ಇಲ್ಲದೆ ಆರಾಮಾಗಿ ಅದನ್ನು ಹ್ಯಾಂಡಲ್ ಮಾಡ್ಬೋದು. ಎಷ್ಟು ದಿನ ಈ ಪ್ರೊಸೆಸ್ಸನ್ನು ದೊಡ್ಡ ದೊಡ್ಡ ಕಂಪ್ನಿಗಳು ಮಾತ್ರ ಹ್ಯಾಂಡಲ್ ಮಾಡ್ತಾ ಇದ್ವು. ಅವುಗಳ ಲಿಸ್ಟ್ನಲ್ಲಿ ಈಗ ಆನ್ಪ್ಯಾಸಿವ್ ಕೂಡ ಸೇರ್ಪಡೆಯಾಗಿದೆ ಅಂತ ಹೇಳ್ಬೋದು. ಇದೊಂದು ದೊಡ್ಡ ಸವಾಲಾಗಿತ್ತು, ಆದರೆ ಅದನ್ನೀಗ ನಾವು ಮಾಡಿ ಮುಗಿಸಿದ್ದೇವೆ ಅಂತ ಆಶ್ ಮುಫೇರ್ ಅವರು ತುಂಬಾ ಖುಷಿಯಿಂದ ಹೇಳಿದರು. ಇನ್ನು ಡೊಮೇನ್ ಬಗ್ಗೆ ನೋಡೋದಾದ್ರೆ, ಡೊಮೇನ್ ಅನ್ನ ಚಿಕ್ಕ ಪುಟ್ಟ ಕಂಪನಿಗಳಿಗೆ ಅವಕಾಶ ಕೊಡೋದಿಲ್ಲ. ಆದ್ರೆ ಐಕ್ಯಾನ್ ಡೊಮೇನ್ ನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದೆ ಈಗ ಆನ್ಪ್ಯಾಸಿವ್ ಕಂಪನಿ. ಆಶ್ ಮುಫೇರ್ ಸರ್ ಅವರು ಹೇಳೋ ಪ್ರಕಾರ ಈ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡೋಕೆ ದೀರ್ಘಕಾಲ ಸಮಯ ತೆಗೆದುಕೊಂಡಿದೆ, ಬಹಳ ಕಷ್ಟಪಟ್ಟಿದ್ದೀನಿ ಅಂತ ತುಂಬಾ ನೋವಿನ ಪ್ರತಿಕ್ರಿಯೆ ಆಗಿತ್ತು ಅಂತ ಕೂಡ ಹೇಳಿದ್ದಾರೆ. ಹಲವು ದಶಕಗಳಿಂದ ಡೊಮೇನ್ ಕ್ಷೇತ್ರಗಳಲ್ಲಿ ಆಶ್ ಮುಫೇರ ಸರ್ ಅವರು ಕೆಲಸ ಮಾಡಿದ್ದಾರೆ. ಆ ಹಂತದಲ್ಲಿದ್ದಾಗ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ತಮ್ಮದೇ ಆದಂತಹ ಡೊಮೇನ್ ಅನ್ನ ಹೊಂದಿದ್ವು. ಆದರೆ ಈಗ ನಮ್ಮದೇ ಆಗಿ ಓನ್ ಡೊಮೇನ್ ಆಗಿದ್ದು ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿದ್ರು. ಇದು ಐಕ್ಯಾನ್ ರಿಜಿಸ್ಟ್ರೇಷನ್ ರಿಜಿಸ್ಟರ್ ಆಗಿದ್ದು, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕು ಅಂದ್ರೆ ಗೂಗಲ್ನಲ್ಲಿ ಕೂಡ ನೀವು ಸರ್ಚ್ ಮಾಡಿ ನೋಡಬಹುದು. ಇನ್ನು OMEDIA ಬಹಳಷ್ಟು ಕೆಲಸಗಳು ಮುಗಿದಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇಸ್ ಇರೋದ್ರಿಂದ ಗೌರ್ಮೆಂಟ್ ಕೂಡ ಕೆಲಸ ಮಾಡಬಹುದು. ಬ್ರ್ಯಾಂಡ್ ಮತ್ತು ಪೇಮೆಂಟ್ ಗೇಟ್ವೇ ಎಲ್ಲವನ್ನು ಕೂಡ ಹ್ಯಾಂಡಲ್ ಮಾಡಬಹುದು.
ವ್ಯಾಪಾರ ಮತ್ತು ಬಿಸಿನೆಸ್ ಎರಡನ್ನೂ ಕೂಡ ಹ್ಯಾಂಡಲ್ ಮಾಡುತ್ತೆ. ಜನಸಾಮಾನ್ಯರಿಗೆ ಹೇಗೆ ಮಾರ್ಕೆಟ್ನಲ್ಲಿ ಕ್ಯಾಪ್ಚರ್ ಮಾಡಬಹುದು ಅನ್ನೋದನ್ನು ಕೂಡ ಎಕ್ಸ್ಪ್ಲೇನ್ ಕೂಡ ಮಾಡ್ತಾ ಇದ್ರು. ಓ ಮೀಡಿಯಾ ಇದನ್ನು ಜನರೊಂದಿಗೆ ತರೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ. ಮುಂದಿನ ವಾರ ನಮ್ಮ ಟೀಮ್ ಸ್ಮೂತ್ ಆಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಕೂಡ ಎಕ್ಸ್ಪ್ಲೇನ್ ಮಾಡೋರಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ರು. ಇನ್ನು ಓ ಕನೆಕ್ಟ್ನಲ್ಲಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏಕೆಂದ್ರೆ ಹೋಸ್ಟ್ ಮತ್ತು ಕೋ ಹೋಸ್ಟ್ ವೈಟ್ ಬೋರ್ಡ್ ಹ್ಯಾಂಡಲ್ ಮಾಡಬಹುದು, ಜೊತೆಗೆ ಪ್ರೆಸೆಂಟೇಷನ್ ಕೂಡ ಇಬ್ರು ಕೂಡ ಸಹ ಮಾಡಬಹುದು. ಹೊಸ ಫ್ಯೂಚರ್ಗಳನ್ನ ಆ್ಯಡ್ ಮಾಡಿದೀವಿ ಅಂತ ಕೂಡ ಹೇಳ್ತಾ ಇದ್ರು. ಇದು ಜನವರಿ 16 ಅಂದ್ರೆ ಮಂಗಳವಾರ ಓ ಕನೆಕ್ಟ್ ಹೊಸ ರೂಪದಲ್ಲಿ ಬರ್ತಾ ಇದೆ. ಅದು ನಾವು ಅಂದ್ಕೊಂಡ ಹಾಗೆ ಆದರೆ 16ಕ್ಕೆ ರೀ ರಿಲೀಸ್ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ರು. ಓ ಕನೆಕ್ಟ್ನಲ್ಲಿ ಪದೇ ಪದೇ ಡಾಟಾನ ರಿಫ್ರೆಶ್ ಮಾಡಬೇಕಾಗಿತ್ತು. ಇವುಗಳನ್ನೆಲ್ಲ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ತುಂಬ ಸ್ಮೂತ್ ಆಗಿ ಕೆಲಸ ಆಗೋ ರೀತಿ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ರು. ಇನ್ನು ಬಹಳಷ್ಟು ಪ್ರಾಡಕ್ಟ್ಗಳು ಜೊತೆಗೆ ಹೊಸ ಹೊಸ ಟೆಕ್ನಾಲಜಿ ಆ್ಯಡ್ ಮಾಡಿ ಹೊಸ ಪ್ರಯೋಗಗಳು ನಡೀತಾ ಇದೆ. ಹಾಗಾಗಿ ನಮ್ಮ ಟೆಕ್ನಿಕಲ್ ಟೀಮ್ ಬಹಳಷ್ಟು ಉತ್ಸುಕರಾಗಿದ್ದಾರೆ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ರು. ಇನ್ನು ನೆಗೆಟಿವ್ ಮಾತಾಡೋರಿಗೆ ಬಾಂಗ್ಲಾದೇಶ ಮ್ಯಾಟರ್ ಸದ್ಯಕ್ಕೆ ನಮ್ಮ ಅಂಡರ್ ಕಂಟ್ರೋಲ್ನಲ್ಲಿದೆ, ಅದ್ರ ಬಗ್ಗೆ ಯಾರು ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅಂತ ಕೂಡ ಹೇಳ್ತಾ ಇದ್ರು. ಭಾರತದಲ್ಲೂ ಕೂಡ ನೆಗೆಟಿವ್ ಮಾತುಗಳು ಕೇಳಿ ಬರ್ತಿದೆ, ಅಂತವ್ರ ಬಗ್ಗೆ ಸೀರಿಯಸ್ ಆಗಿ ಆಕ್ಷನ್ ತಗೋತೀವಿ ಅಂತ ಕೂಡ ಹೇಳ್ತಾ ಇದ್ರು. ಇನ್ನು ಮೀಟಿಂಗ್ ನಲ್ಲಿ ಕೆಲವರು ಪ್ರಶ್ನೆಗಳನ್ನ ಕೇಳ್ತಾರೆ, ಪೇಮೆಂಟ್ ಎಲ್ಲ ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ ಅಂತ ಕೇಳಿದಾಗ ಆಶ್ ಮುಫೇರ್ ಅವರು ಅರ್ಲಿ ಜಾಯ್ನಿಂಗ್ ಆದವರು, ಅಂದ್ರೆ ಮೊದಲು ಜಾಯಿನ್ ಆದವರು, ಎಕ್ಸಾಂಪಲ್ 2018 ಮತ್ತು 19, 20ರಲ್ಲಿ ಜಾಯಿನ್ ಆದವ್ರಿಗೆ ಬಹಳಷ್ಟು ಬೆನಿಫಿಟ್ ಸಿಗುತ್ತೆ. ಎಲ್ಲರಿಗೂ ಒಂದೇ ಬೆನಿಫಿಟ್ ಸಿಗುತ್ತೆ. ಅರ್ಲಿ ಜಾಯ್ನಿಂಗ್ ಆದವ್ರಿಗೆ ಸ್ವಲ್ಪ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಮುಖ್ಯವಾಗಿ ಇಂಡಿಯನ್ ಎಕಾನಮಿನೇ ಚೇಂಜ್ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ರು. ಅಂದ್ರೆ ನಮ್ಗೆ ಬರೋ ಪೇಮೆಂಟ್ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬರುತ್ತೆ ಅನ್ನೋ ವಿಚಾರ ಕೂಡ ಹೇಳ್ತಾ ಇದ್ರು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವೆಬಿನಾರ್ ಮೀಟಿಂಗ್ ನಲ್ಲಿ ಬಹಳಷ್ಟು ವಿಚಾರಗಳನ್ನ ನಮ್ಮ ಮುಂದೆ ಆಶ್ ಮುಫೇರ್ ಅವರು ಹೇಳಿದ್ದಾರೆ. ಹಾಗೆ ಜನವರಿ ತಿಂಗಳಲ್ಲಿ ಎಕ್ಸೈಟ್ಮೆಂಟ್ ಗುಡ್ ನ್ಯೂಸ್ಗಳು ಕೂಡ ಕಾದಿದೆ. ಹಾಗಾಗಿ ಯಾರು ಕೂಡ ನೆಗೆಟಿವ್ ಥಿಂಕ್ ಮಾಡಬೇಡಿ, ಬಿ ಪಾಸಿಟಿವ್ ಅಂತ ಹೇಳ್ತಾ ಮತ್ತೆ ಮುಂದಿನ ಎಕ್ಸೈಟ್ಮೆಂಟ್ ಸುದ್ದಿ ಬರೋವರೆಗೂ ವೇಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಮಾತ್ರ.